ನಿಂದ್ರ ತಡಿ, ಸುಮ್ಮನೆ ನಗಬಾಡ ನೀನು. ಫೋಟೋ ಶೂಟಿಗೆ ದೀಪ ರೆಡಿಯಾಗಿ ಬರಾಕತ್ತಾಳ ನೋಡ್ರಿ. ಗೈಸ್, ಆಟೋ ಒಳಗೂ ವಾಂತಿ ಬರ್ತದೆ, ಹೆಂಗೆ ಹೇಳ್ಬೇಕು?
ಹೆಂಗ್ ಹೊಂಟಿವಿ ನೋಡ್ರಿ, ಬಿಸ್ಲಾಗಿದೆ. ಆಟೋ ಇಲ್ಲಿ ಬರಲ್ಲ ಅಂತಂದ್ರು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ತಮ್ಮಿಲ್ ನೋಡ್ದಂಗ ಫೋಟೋ ಶೂಟ್ ಮಾಡ್ಸಕ್ ಹೊಂಟೀನಿ. ಅದೇ ಲೊಕೇಶನ್ ಬಂದ್ಬಿಟ್ಟು ಇದು ಸುನಿತಾಕರ ಹೊಲ, ತೋಟ.
ತೋಟ.
ತೋಟಕ್ಕೆ ಹೊಂಟೀನಿ.
ಹೊಲ ಅಲ್ಲ, ಊಟ.
ಹೌದಾನ? ಪ್ರೇಮುನು ಬಂದಾನ, ರೊಟ್ಟಿ ಉಂಡು ಬಂದಾನಂತ. ನಾಷ್ಟಾ ಮಾಡಂದ್ರ ಮಾಡಕತ್ತಿಲ್ಲ.
ತಿಂದು ಬಂದೀನಿ, ಮುಂಡ ಗುಡ್ಡ ಹಾಕಿ ಬಂದು ಕೂತೀನಿ. ಜಾಗ ಬೇಕಿಲ್ಲ ಒಳಗೆ ನಾಷ್ಟ ಮಾಡಕ್ಕೆ? ಒಳಗೆ ಎಲ್ಲಿ ಹೋಗೋದು?
ಈಗ ನಾಷ್ಟಾ ಮಾಡಿ ಹೋಗ್ಬೇಕು. ಇನ್ನ ಬಿಜಾಪುರ್ನ್ಯಾಗ ಅದಾರಂತವ್ರು ಶೂಟ್ ಮಾಡೋರು. ಬರ್ತಾರ, ನಿಧಾನಕ್ಕೆ ಹೋಗ್ಬೇಕು. ಇಲ್ಲಿಂದ ಆಟೋನ್ಯಾಗ ಹೋಗ್ತೀವಿ. ಈಗ ಅನ್ಕತ ನಾನು ನಾಷ್ಟಾ ಗೀಷ್ಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಇಷ್ಟೊತ್ತನ ಕುರುಡಿಗೆ ಹಾಕಿದ್ವಿ. ಕುರುಡಿಗೆ ಹಾಕಿ ಟೈಮ್ ಲೇಟ್ ಆಯ್ತು. ಅದಕ್ಕೆ ಜಲ್ದಿ ಜಲ್ದಿ ಅರ್ಜೆಂಟ್ ಒಳಗೆ ರೆಡಿ ಆಗಾಕತ್ತೀನಿ ನಾನು. ಈಗ ಬಂದು ಹೇಳ್ತಾನೆ, ಏನೋ ಬಿಜಾಪುರ ಒಳಗೆ ಅದಾರಂತವ್ರು. ಅದಕ್ಕೆ ಇರ್ಲಿ ಅಂತಂದು ಈ ಸದ್ಯ ಆರಾಮಾಗಿ ನಾಷ್ಟ ಮಾಡಿ ಆರಾಮಾಗಿ ಕುಂತು ಹೋಗುನು ಬರ್ರಿ. ನಾನು ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತಿರ್ತೀನಿ. ಏನೇನು ಫೋಟೋಶೂಟು ಅದೆಲ್ಲ ಅಲ್ಲಿ ಹೋಗಿ ರೆಡಿಯಾಗಿ ಎಲ್ಲ ನಮ್ಮದು. ಬರ್ರಿ. ನಾಷ್ಟಾ ಸಬ್ಬಕ್ಕಿ ಸೂಸ್ಲಾ ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಇವತ್ತಿದು.
ಸಬ್ಬಕ್ಕಿ ಏನ?
ಹಾಂ, ಸಾಬುದಾನಿ.
ಸಬ್ಬಕ್ಕಿ ಅಂದ್ರೆ ಇದು.
ಸಾಬುದಾನಿ ಅಂತಾರ, ಸಬ್ಬಕ್ಕಿನೂ ಅಂತಾರ ಇಲ್ಲಿ.
ಸಬ್ಬಕ್ಕಿ ಅಂದ್ರೆ ಸಬ್ಬಾಸಿ.
ಇಲ್ಲ, ಎರಡು ಅಂತಾರ, ಸಬ್ಬಕ್ಕಿನೂ ಅಂತಾರ ಬೆಂಗಳೂರ್ನ್ಯಾಗ. ಸಾಬುದಾನಿ ಸೂಸ್ಲಾ ನನ್ನ ಫೇವ್ರೇಟ್ ಇದು, ಅಣ್ಣಾಗ ನನಗ.
ಹಲೋ.
ಎಲ್ಲ ಪಂಕೆ ಗಿಂಕನ್ ಕುಡಿದು ರೆಸ್ಟ್ ಮಾಡಿ ಅರ್ಧ ತಾಸಾಯ್ತು.
ಹಾ, ಬಂದ್ಯಾ?
ಒಂದೆರಡು ಸೀರೆ ತೊಗೊಂಡಿನಿ. ಸೀರೆ ತೊಗೊಂಬ ಅಂದಾರ ಅವರು. ಲೊಕೇಶನ್ ಅದು ಸೂಟ್ ಆಗುತ್ತಾ. ಅವ್ರು ಸೀರೆ ಅಷ್ಟು ತೊಗೊಂಬಂದಿಲ್ಲ, ಬರೇ ಗೌನ್ ಅಷ್ಟೇ ತೊಗೊಂಡ್ ಬಂದಾರ ಅವರು. ನಿಮ್ಮ ಕಡೆ ಇದ್ರೆ ಸೀರೆ ತೊಗೊಂಬರ್ರಿ, ಅಲ್ಲಿ ಹೊಲ್ದಾಗ ಅದು ಚಂದ ಆಗುತ್ತೆ ಶೂಟ್ ಅದು. ಆಕಳ ಗಿಕಳ ಇರ್ತಾವಲ್ಲ, ಹಸು ಗಿಸು ಇರ್ತಾವ, ಅದ್ರ ಮುಂದೆ ಚಂದ ಇರ್ತಾವ ಅಂತ ತಗೊಂಡು ಹೊಂಟೀವಿ. ಬಂದಾರಂತ ಅವರು, ನಾವು ಹೋಗ್ಬೇಕು. ಬರ್ರಿ, ಅವ್ರಿಗೆ ಕರ್ಕೊಂಡು ಸುಂತಾಕ ತೋಟಿಗೆ ಹೋಗೋಣ. ರೆಡಿಯಾ? ಹೋಗುಮಾ?
ಹ್ಞೂ
ಬಂದಾರಂತ.
ಹ್ಞೂ ಬರ್ತೀನಿ, ಬಂದಿರ್ಬೋದು.
ನಡಿ ಹೋಗುಮ. ನಮ್ಮವ್ವ ಪಾಪ ನೋಡ್ರಿ, ಅಟ್ ತಗೊಂಡು ಬಾಂಡೆ ತಿಕ್ಕಾಕತ್ತ ಮುಂಜಾನೆ ಸುಟ್ಟ. ಮುಂಜಾನೆ ಬಾಂಡೆ ತಿಕ್ಕಿಲ್ಲ, ಅದಕ್ಕೆ ಲೇಟ್ ಆಯ್ತು. ಕುರುಡಿಗೆ ಹಾಕಕ್ಕೆ ಲೇಟ್ ಆಯ್ತು, ಅದಕ್ಕೆ ಸ್ವಲ್ಪ ಬಾಂಡೆ ಜಾಸ್ತಿ ಆಗ್ಬಿಟ್ಟ. ಇವತ್ತು ನನ್ನ ಪುಣ್ಯಕ್ಕೆ ಬಿಸಿಲಿಲ್ಲ ಜಾಸ್ತಿ, ನೆರಳೈತಿ. ಹೋಗುಮ, ಅಲ್ಲಿ ಹೊಲ್ದಾಗ ತಂಪಿರುತ್ತೆ, ಗಾಳಿ ಇರುತ್ತೆ. ಹೋಗಿ ಶೂಟು ಮಾಡ್ಕೊಂಡು ಬರುಮು. ಸ್ವಲ್ಪ ಜನ ಕಮೆಂಟ್ ಮಾಡತ್ತಿದ್ರಿ, ಅಕ್ಕ ಊರಿಗೆ ಹೋಗು, ಊರಿಗೆ ಹೋಗೋದ್ರೊಳಗನೆ ಫೋಟೋ ಶೂಟ್ ಮಾಡಿಸ್ರಿ ಅಣ್ಣ ಅಣ್ಣ ಅಂತ. ಅದಕ್ಕೆ ನಾವು ಇಲ್ಲಿ ಲೊಕೇಶನ್, ಅವರು ಇಲ್ಲೇ ಇಲ್ಲೇ ಅವ್ರ, ಅದಕ್ಕೆ ಇಲ್ಲೇ ಬಂದು ಮಾಡ್ತೀನಿ ಅಂದ್ರು. ಓಕೆ ಅಂತ ಹೇಳಿದ್ವಿ.
ಗೈಸ್, ಆಟೋ ಒಳಗೂ ವಾಂತಿ ಬರ್ತದೆ, ಹೆಂಗೆ ಹೇಳ್ಬೇಕು?
ಅಕ್ಕರ ಮನೆಗೆ ಹೊಂಟೀವಿ, ಆಟೋನ್ಯಾಗ ಬಂದೀವಿ. ಆಲ್ರೆಡಿ ಅನ್ನ ಸ್ಕೂಟಿ ಮುಂದೆ ತಗೊಂಡೋಗ್ಯಾನ. ಸ್ವಲ್ಪ ನಾವು ಏನಾರು ತಿನ್ನಾಕ ತಗೊಂಡ್ ಹೋಗ್ಬೇಕಂತ ಐತಿ, ಅದಕ್ಕೆ ಸ್ವಲ್ಪ ಕೋಲ್ಡ್ ಅಂದ್ ಏನಾರು ತಗೊಂಡ್ ಹೋಗ್ಬೇಕಂತ ಮಿಕ್ಸ್ಚರ್ ತಗೊಂಡ್ ಹೊಂಟಿ.
ಇದೊಂದು 5 ರೂಪಾಯಿ ಕೊಡ್ರಿ.
ಒಂದು ಬನ್ ಪ್ಯಾಕೆಟ್.
ಫ್ರೆಶ್ ಅದಾವ ಇಲ್ರಿ? ಫ್ರೆಶ್ ಇದ್ದಿದ್ದು ಕೊಡ್ರಿ ಒಂದು ಯಾವ್ದಾರ ಸಣ್ಣ ಹುಡ್ರು ತಿಂತಾವ.
ಫ್ರೆಶ್ ಫ್ರೆಶ್ ಇದ್ದಿದ್ದು ತಗೋ, ಇಲ್ಲ ರಸ್ಕ್ ತಗೊಂಡ್ಬಿಡು, ಫ್ರೆಶ್ ಇರ್ತಾವ. ಒಂದು ಗುಡ್ಡೆ ಬಿಸ್ಕೆಟ್ ಪ್ಯಾಕೆಟ್ ತಗೊಂಡಿವಿ ಫುಲ್. ಒಂದು 5 ಚಾಕ್ಲೇಟ್ಸ್. ಎಷ್ಟು ಹೆಂಗ್ ಹೊಂಟಿವಿ ನೋಡ್ರಿ, ಬಿಸಿಲಾಗಿದೆ. ಆಟ ಇಲ್ಲಿ ಬರಲ್ಲ ಅಂತಂದ್ರು. ಅಯ್ಯಪ್ಪ ಬಿಸಿಲು.
ಇಲ್ಲೇ ಬಿಟ್ಟ ಅವನು, ಆದ್ರೆ ಇಲ್ಲಿ ಇದೈತಲ್ಲ.
ಇಲ್ಲೇ ಐತಿ ಮನಿ, ಇಲ್ಲೇ ಹೊಲ್ದಾಗ ಐತಿ ಇದು ಸ್ವಲ್ಪ.
ಹೊಲ ಅಲ್ಲ ಅದು, ತೋಟ ತೋಟ ಹೊಲ ಆಲ್ಮೋಸ್ಟ್ ಪೂರಾ ತೋಟ ಐತಿ.
ಬಿಸಿಲು. ಅಣ್ಣಯ್ಯ ಬಂದ್ಬಿಟ್ಟಾನ ಹೆಂಡತಿಗೆ ನೋಡಾಕ ಮುಂಚೆನೆ. ನೋಡ್ರಿ ಹೆಂಗ್ ಬಂದಾರ ಜೋಡಿ ಹೆಕ್ಕಿ.
ಇಂಥ ಭಾಳ ದಿನ ಆತ್ ಕಂಡಿದ್ದಿಲ್ಲ ಕುಂತ ಹಾಕಿರ್ತಾರ.
ಸುನೀತಕ್ಕ ನೋಡ್ರಿ ಕರಿಯಾಕ ಬಂದಾರ ಇಬ್ರು ನಮಗ. ಇವ ಎಷ್ಟು ಬಿಸಿಲು ಅದ್ರಾಗ ಆಯಾಸ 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 ಆಕತ್ತದ ನನಗೆ ಯಾಕ. ಎಲ್ಲ ತಗೊಂಬಂದಾರ ಅಕ್ಕ, ಊರಿಂದ ಬಂದ್ರ ಅವರು ಜಸ್ಟ್ ಬಿಜಾಪುರಿಂದ ಇಲ್ಲೇ ಬಂದ್ರು ಅಕ್ಕರ ಮನೆಗೆ ತಗೊಂಬರಕ್ಕ. ಯಾಕೆ ನಿನಗ?
ಫೋಟೋ ಶೂಟಿಗೆ ದೀಪ ರೆಡಿಯಾಗಿ ಬರಾಕತ್ತಾಳ ನೋಡ್ರಿ. ಹ್ಮ್ ಹ್ಮ್ ಹಾಕೊಂಬರ್ಬೇಕಿಲ್ಲ. ಅಯ್ಯೋ ಇನ್ನಿಚ್ಚಿ
ಈ ಕ್ಯಾಮ್ರಾ ಕಡೆ ನೋಡ್ರಿ. ಹಿಂಗೇನು ಕೈ ಹಾಕ್ರಿ ಮೇಡಮ್, ನೀವು ಕೈ ಹಾಕ್ರಿ ಹಿಂಗೆ. ಓಕೆ, ಹಾಂ, ಎಸ್. ಇನ್ನೂ ಸ್ವಲ್ಪ ಟೈಟ್ ತೋರಿ. ಇದು ಸ್ವಲ್ಪ ಕವರ್ ಮಾಡಿ. Smile sir, smile. Madam, face ಸ್ವಲ್ಪ ಈ ಕಡೆ
ಮೇಕಪ್ ಹತ್ತ ಬಾಯ್
ಟಚ್ ಮಾಡ್ರಿ ಸರ್.
ಮೇಕಪ್ ಹತ್ತತ್ರಿ ಅದು.
ಹತ್ತದ ಹತ್ತದ ಸರ್, ಮತ್ತೆ ಮಾಡ್ತಾರೆ ನೀವು.
ನಿಂದ್ರ ತಡಿ, ಸುಮ್ಮನೆ ನಗವಾಡ ನೀನು. ನಾನು
Madam, eyes close, eyes close.
ಅಡ್ವಾನ್ಸ್ ಹೇಳಿದ್ರೆ ಭಾರಿ ಮಾಡ್ಬೋದು.
ಆಯ್ತು, ಮುಂದೆ ಪ್ರೇಮ್ ಕುಮಾರ್ ಕುತ್ತಿಗೇಸಿ ಅದನ್ನ ಗೈಡೆನ್ಸ್ ಕೊಡಕತ್ತಾನ, ಹಿಂಗ ಮಾಡು ಹಿಂಗ ಮಾಡು ಅಂತೇಳಿ.
ಫೋಟೋ ಹೆಂಗ್ ಬರ್ತಾವ ಏನು ಹೆಂಗತೆ
ನಮ್ಮ ಸುಂತ ನಾಯಿ ಕರ್ಕೊಂಡ್ ಬಂದಾಳ, ಅವ್ರ ನಾಯಿ ಅದು.
ಫೋಟೋ ಇಲ್ಲ ಅಕ್ಕ, ಎರಡು ತೋಲ ಎರಡು ತೋ.
ಎಷ್ಟು ಡ್ರೆಸ್ ನೋಡ್ರಿ ಎಷ್ಟು ಉದ್ದ ಐತದು. ಡ್ರೆಸ್ ನೋಡ್ರಿ ಎಷ್ಟು ಉದ್ದ ಐತದು.
ಯಾರು ನಿಂದು ತೊಳಿ.
ಒಟ್ಟು ಅವ್ರದ್ದು ನಂದು ಎಲ್ಲರೂ.
ಫೋಟೋಗ್ರಾಫರ್ ಅವ್ರ ಪಾಪ ಅಲ್ಲಿ ನೋಡ್ರಿ ಹೆಂಗ್ ಕೂತಾರ,
ನಾವು ಹಾರ್ಸಕ್ ಕಷ್ಟ ಪಡತ್ತೀವಿ ಇಲ್ಲಿ.
ಕಷ್ಟಪಡತ್ತ.
ಹಾಂ.
ಎಲ್ಲ ಮುಗೀತು. ಈಗ ಸುಂತಕ್ಕ ಊರಿಗೆ ಹೊಂಟಾಳ.
ಅಲ್ಲಿ ಇದಾಯ್ತು ನೋಡು.
ಆಗಂಗಿಲ್ಲ ನನಗಂತಂದು ಎರಡೇ ಸಾಕಕ್ಕ ಅಂತಂದು ಮತ್ತು ಅಲ್ಲಿಗೆ ಸ್ಟಾಪ್ ಮಾಡಿಸಿದೆ. ಮಧ್ಯಾಹ್ನ ಎಲ್ಲ ಅಲ್ಲೇ ಸುಂತಕ್ಕರ ಮನ್ಯಾಗ ಊಟ ಗೀಟ ಮಾಡಿದ್ವಿ. ಸುಮ್ಮನೆ ಅಲ್ಲೇ ಸಂಜಿಕ ತಂಪಾತ್ನಾಗಿತ್ತು. ಎಲ್ಲರಿಗೂ ಹೇಳಿ ಬಂದ್ವಿ ನೋಡ್ರಿ. ಈಗ ಎದ್ದು ಮಮ್ಮಿನೂ ಚಾ ಕುಡಿಯಾಕತ್ತಾರ, ಚಾ ಬಿಸ್ಕಿಟ್ಟು. ಅಣ್ಣ ಏನೋ ಮಕ್ಕೊಂಡ್ ನಾನು ಎದ್ದೇಳಂದ್ರೆ ಎದ್ದೇಳಕತ್ತಿಲ್ಲ ನೋಡ್ರಿ.
ಬಿಡವಿ.
ಹ್ಯಾಂಡ್ಸಮ್
ಸಬ್ಸ್ಕ್ರೈಬ್.
ಎದ್ದೇಳಂದ್ರೆ ಎದ್ದೇಳಕತ್ತಿಲ್ಲ. ಟೈಮು ನೋಡಿದ್ರೆ 7:30 8 ಆಗಕ್ಕೆ ಬಂದೈತಿ. ಅದೊಂದಿತ್ತು, ಮತ್ತೆ ಈ ಟೈಮ್ ಮತ್ತೆ ವಾಪಸ್ ಬರಲ್ಲ ಅಂತಂದು ಅದಕ್ಕೆ ಫೋಟೋ ಶೂಟ್ ಮಾಡಿಸಿದ್ವಿ ನಾವು. ಚಂದ ಕಾಣಕತ್ತೀನಿ ಏನಿಲ್ಲ ಗೊತ್ತಿಲ್ಲ, ವಿಡಿಯೋ ಒಳಗೆ ನೋಡಿರ್ತೀರಲ್ಲ, ವಿಡಿಯೋ ಒಂದು ಸ್ವಲ್ಪ ಶಾರ್ಟ್ ಶಾರ್ಟ್ ಅಷ್ಟೇ ನೋಡ್ರಿ. ಚಂದ ಕಾಣಕ್ತಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಫೋಟೋ ಯಾವಾಗಾರ ಅಪ್ಲೋಡ್ ಮಾಡ್ತೀವಿ, ಅಪ್ಲೋಡು ಮಾಡಿ ಅದೊಂಥರ ಖುಷಿ. ಮತ್ತು ಈ ಟೈಮ್ ಮತ್ತೆ ವಾಪಸ್ ಬರುತ್ತಾ, ಆದ್ರೆ ಫಸ್ಟ್ ಟೈಮ್ ಥರ ಇದು ಇರಂಗಿಲ್ಲ. ಅದಕ್ಕೆ ಹೀಗೆ ಮಾಡಿಸ್ಬಿಟ್ಟು ಫೋಟೋ ಶೂಟ್ ಚಂದ ಐತಿ. ತಕ್ಕನು ಬಂದ್ಲು ನಿನ್ನೆ, ಇಲ್ಲೇ ಅದಾರ ನಮ್ಮ ಅತ್ತಿ ಮನ್ಯಾಗ. ಇನ್ನೊಂದು 2 ದಿನ ಇರ್ತಾರೆ ಅನ್ಸುತ್ತೆ ಅವರು. ಇದ್ದು ಬೆಂಗ್ಳೂರಿಗೆ ಹೋಗ್ತಾರೆ ಅನ್ಸುತ್ತೆ. ಒಮ್ಮೆ ನನ್ನ ಡೆಲಿವರಿಗೆ ಬರ್ತಾರೆ ಅವ್ರು. ಆಯ್ತು ಈಗ ಒಂದು ವರ್ಷ ಆಯ್ತು ಅವರು ಮುದ್ದೆ ಬಳಕ್ ಬರ್ಲಾರ. ಮುಂಜಾನೆ ಬಿಟ್ಟಕ್ಕಿ ಒಮ್ಮೆ ಸಂಜೆಗೆ ಮಾತಾಡಕತ್ತೀನಿ ನೋಡ್ರಿ. ಯಾರು ಬಂದಾರ ನೋಡ್ರಿ ನಮ್ಮ ಮನೆಗೆ. Hi sir.
ಯಾರು ಬರ್ತಾರೆ? Hello, how are you?
Fine sir. Premu ನಮ್ಮ ಸಲುವಾಗಿ ಏನೋ ಸ್ಪೆಷಲ್ ತಗೊಬಂದ ನೋಡ್ರಿ, ಸ್ವೀಟು ಮಿಶ್ರಾ ಪೇಡೆ ತಂದ, ಮಿಶ್ರಾ ಪೇಡೆ.
Mix ಅದ ಅದ್ರಾಗ.
ಹಾಂ
ನಾ ತಂದಿಲ್ಲ, ಅಲ್ಲಿ ಹೋಗಿದ್ನಲ್ಲ ಅವ್ರು ಕೊಟ್ಟು ಕಳ್ಸಿದ್ರು.
ಹ್ಞೂ ಹಾಂ ಹೌದಾ? ಎಷ್ಟು ಬಾಕ್ಸು?
ಮೂರು.
ಮೂರಾ?
ಅಂದ್ರೆ ಇವೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಇದ್ವ.
ಹಾಂ ಹಾಂ
ಅಲ್ಲಿ ಅಕ್ಕಗ ನಮ್ಮ ಅಣ್ಣಗ ನಮ್ಮ ಅವ್ಗ ಅರ್ಧ ಅರ್ಧ ಕೊಟ್ಟು ಇಲ್ಲಿ ಅರ್ಧ ತಂದೆ.
ಹೌದಾ
ನಿನ್ ಸಲುವಾಗಿ ಕಳ್ಸಿದ್ರು ಅವ್ರು.
ಹೌದಾನ?
ಹ್ಮ್.
ಓಕೆ, ಈಗ ಪ್ರೇಮನು ಹೊಂಟನ, ನಾವು ಇಲ್ಲಿಗೆ ಲಾಗ್ ಎಂಡ್ ಮಾಡಮು. ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ take care, bye.
Bye bye. ದೀಪ ಹೆಂಗ ಕಾಣಕತ್ತಿದ್ಲು ಮೇಕಪ್ ಡ್ರೆಸ್ ನನಗಂತೂ ಚಂದ ಕಂಡಾಳ ಅಂತ ಅನ್ಸಲ್ಲ ಅಂತ ಅಂದಿಲ್ಲ.
ನಾ ಅಂದಿನ ನಾಳೆ.
Bye guys, love you all, take care, bye bye.